ತುಲಾರಾಶಿಯವರೇ, ಕಷ್ಟ ಎಷ್ಟು ದೊಡ್ಡದಾಗಿರುತ್ತದೆಯೋ ಅದನ್ನು ದಾಟಿದ ನಂತರ ಸಿಗುವ ಮಹಿಮೆಯು ಅಷ್ಟೇ ಹೆಚ್ಚಾಗಿರುತ್ತದೆ. ಮತ್ತು ತುಲಾರಾಶಿಯವರೇ, ಇದೊಂದು ಕೇವಲ ಸುವಿಚಾರವಲ್ಲ, ಇದು 2026ನೇ ವರ್ಷಕ್ಕೆ ನಿಮ್ಮ ದೈವಿಕ ರೂಪರೇಷೆ ಆಗಿದೆ. ನಮಸ್ಕಾರ. ಇಂದು ನಾವು ಕೇವಲ ಕಲ್ಪನೆಗಳ ಬಗ್ಗೆ ಮಾತನಾಡುವುದಿಲ್ಲ. ಇಂದು ನಾವು ನಿಮ್ಮ ಜೀವನವನ್ನೇ ಬದಲಿಸಲಿರುವ 2026ರ ಆ ಸತ್ಯವನ್ನು ವಿಶ್ಲೇಷಿಸಲಿದ್ದೇವೆ. ತುಲಾರಾಶಿಯವರಿಗೆ 2026 ಕೇವಲ ಪ್ರಶ್ನೆಗಳ ವರ್ಷವಲ್ಲ, ಬದಲಿಗೆ ಉತ್ತರಗಳ ವರ್ಷವಾಗಿದೆ. ಈ ವರ್ಷದ ಮೂಲ ಸಿದ್ಧಾಂತವೆಂದರೆ ಕನ್ನಡಿ, ಮತ್ತು ಕನ್ನಡಿ ಎಂದಿಗೂ ಸುಳ್ಳು ಹೇಳುವುದಿಲ್ಲ. ಬ್ರಹ್ಮಾಂಡವು ಈ ವರ್ಷ ನಿಮಗಾಗಿ ಒಂದು ವಿಶೇಷ ಒಪ್ಪಂದವನ್ನು ಸಿದ್ಧಪಡಿಸಿದೆ. ಇದನ್ನು ಒಂದೇ ಪದದಲ್ಲಿ ಅರ್ಥ ಮಾಡಿಕೊಳ್ಳಬೇಕೆಂದರೆ ಅದು ಪುನಃಪ್ರಾಪ್ತಿ. ಕಳೆದ ಕೆಲವು ಸಮಯದಿಂದ ಮಸುಕಾಗಿದ್ದ ಗೌರವ, ಹಣ ಅಥವಾ ಸಂಬಂಧಗಳನ್ನು ಮರಳಿ ತರುವ ಭರವಸೆಯನ್ನು 2026 ನೀಡುತ್ತದೆ. ಆದರೆ ನೆನಪಿಡಿ, ಇದು ಯಾವುದೇ ಕಾಕತಾಳೀಯವಲ್ಲ. ಇದು ಕರ್ಮದ ಒಂದು ಒಪ್ಪಂದವಾಗಿದೆ. ಈ ವಿಡಿಯೋದ ಕೊನೆಯಲ್ಲಿ ನಿಮ್ಮ ಶಕ್ತಿಯನ್ನು ಯುದ್ಧದ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವ ಮೂಲಕ ವರ್ಷದ ದ್ವಿತೀಯಾರ್ಧದಲ್ಲಿ ನೀವು ಹೇಗೆ ಹೊಸ ಗುರುತನ್ನು ಪಡೆಯುತ್ತೀರಿ ಎಂಬುದು ನಿಮಗೆ ಸ್ಪಷ್ಟವಾಗುತ್ತದೆ. ನಾವು ಕೇವಲ ಭವಿಷ್ಯವಾಣಿ ಹೇಳುತ್ತಿಲ್ಲ, ನಿಮ್ಮ ಭವಿಷ್ಯವನ್ನು ನಿರ್ಮಿಸುತ್ತಿರುವ ಆ ತರ್ಕವನ್ನು ನಾವು ಅರ್ಥ ಮಾಡಿಕೊಳ್ಳಲಿದ್ದೇವೆ. ಮೊದಲನೇದಾಗಿ ಶನಿದೇವರ ಬಗ್ಗೆ ಮಾತನಾಡೋಣ. ವರ್ಷದ ಮೊದಲ ದಿನದಿಂದ ಕೊನೆಯ ದಿನದವರೆಗೂ ಕರ್ಮಫಲದಾತನಾದ ಶನಿದೇವರು ನಿಮ್ಮ ಆರನೇ ಮನೆಯಲ್ಲಿ, ಅಂದರೆ ಮೀನರಾಶಿಯಲ್ಲಿ ಕುಳಿತುಕೊಳ್ಳಲಿದ್ದಾರೆ. ಜ್ಯೋತಿಷ್ಯದಲ್ಲಿ ಆರನೇ ಮನೆಯು ರೋಗ, ಋಣ ಮತ್ತು ಶತ್ರುಗಳ ಸ್ಥಾನವಾಗಿದೆ. ಶನಿ ಇಲ್ಲಿ ನಿಮಗಾಗಿ ಸಮಸ್ಯೆಯಾಗಿಲ್ಲ, ಬದಲಿಗೆ ನಿಮ್ಮ ಕರ್ಮಗಳ ಲೆಕ್ಕವನ್ನು ಇಡುವ ಮುಖ್ಯ ನ್ಯಾಯಾಧೀಶರಾಗಿ ಕುಳಿತಿದ್ದಾರೆ. ಇದರ ವಿಶ್ಲೇಷಣೆ ಅತ್ಯಂತ ಸರಳವಾಗಿದೆ. ನೀವು ಶಿಸ್ತಿನಿಂದ ಕೂಡಿದ್ದರೆ ಶನಿಯು ನಿಮ್ಮ ಶತ್ರುಗಳನ್ನು ನಿಮ್ಮ ಮುಂದೆ ತಲೆಬಾಗುವಂತೆ ಮಾಡುತ್ತಾರೆ ಮತ್ತು ಹಳೆಯ ಸಾಲಗಳನ್ನು ಮುಗಿಸುತ್ತಾರೆ. ಇದು ಶತ್ರುಹಂತ ಯೋಗದ ನಿರ್ಮಾಣವಾಗಿದೆ. ಆದರೆ ನೀವು ತಪ್ಪು ಮಾರ್ಗವನ್ನು ಆರಿಸಿಕೊಂಡರೆ ಇದೇ ಶನಿ ಕಠಿಣ ನ್ಯಾಯವನ್ನು ನೀಡುತ್ತಾರೆ. 2026ರಲ್ಲಿ ನಿಮ್ಮ ಗೆಲುವು ನಿಮ್ಮ ಪ್ರಾಮಾಣಿಕತೆಯ ಅನುಪಾತದಲ್ಲಿರುತ್ತದೆ. ನಿಮ್ಮ ವಾರ್ಷಿಕ ಜಾತಕದ ಮೂರನೇ ಮನೆಯಲ್ಲಿ ಒಂದು ಅಪರೂಪದ ಚತುರ್ಗ್ರಹಿ ಯೋಗ ಉಂಟಾಗುತ್ತಿದೆ. ಸೂರ್ಯ, ಮಂಗಳ, ಬುಧ ಮತ್ತು ಶುಕ್ರ ಒಟ್ಟಿಗೆ ಇರುತ್ತಾರೆ. ಮೂರನೇ ಮನೆಯು ನಿಮ್ಮ ಪರಾಕ್ರಮ ಮತ್ತು ಧೈರ್ಯದ ಸ್ಥಾನವಾಗಿದೆ. ಯೋಚಿಸಿ, ಶಕ್ತಿಯ ಕಾರಕನಾದ ಮಂಗಳ ಮತ್ತು ಆತ್ಮದ ಕಾರಕನಾದ ಸೂರ್ಯ ಒಟ್ಟಿಗೆ ಕುಳಿತಾಗ ಫಲಿತಾಂಶ ಏನಾಗುತ್ತದೆ? ನಿಮ್ಮೊಳಗೆ ಅದಮ್ಯ ಧೈರ್ಯವು ಜನಿಸುತ್ತದೆ. ನೀವು ದಣಿಯುವುದಿಲ್ಲ. ನೀವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಎದುರಾಗುವ ಸವಾಲುಗಳಿಗೆ ಸಿದ್ಧರಿದ್ದೀರಿ ಎಂದು ಈ ಯೋಗವು ಖಚಿತಪಡಿಸುತ್ತದೆ.
ಇಲ್ಲಿಯವರೆಗೆ ದೇವಗುರು ಬೃಹಸ್ಪತಿ ನಿಮ್ಮ ಒಂಬತ್ತನೇ ಮನೆಯಲ್ಲಿದ್ದರು. ಆದರೆ 2 ಜೂನ್ 2026ರಂದು ಒಂದು ದೊಡ್ಡ ಘಟನೆ ಸಂಭವಿಸಲಿದೆ.
ಗುರು ನಿಮ್ಮ 10ನೇ ಮನೆ ಅಂದರೆ ಕರ್ಮಭಾವಕ್ಕೆ ಪ್ರವೇಶಿಸುತ್ತಾರೆ ಮತ್ತು ಅಲ್ಲಿ ಅವರು ಉಚ್ಚ ಸ್ಥಾನದಲ್ಲಿ ಇರುತ್ತಾರೆ. ಜ್ಯೋತಿಷ್ಯಶಾಸ್ತ್ರವು ಸ್ಪಷ್ಟವಾಗಿ ಹೇಳುತ್ತದೆ, ಗುರು 10ನೇ ಮನೆಯಲ್ಲಿ ಉಚ್ಚನಾಗಿದ್ದಾಗ ವ್ಯಕ್ತಿಯ ಜೀವನವು ರಾಜನ ಸಮಾನವಾಗುತ್ತದೆ. ಹಾಗಾಗಿ ಚಿತ್ರಣ ಸಂಪೂರ್ಣವಾಗಿ ಸ್ಪಷ್ಟವಾಗಿದೆ. ಜನವರಿಯಿಂದ ಮೇವರೆಗಿನ ಸಮಯವು ಶನಿಯ ತಪಸ್ಸು ಆಗಿರುತ್ತದೆ. ಅಲ್ಲಿ ನೀವು ನಿಮ್ಮನ್ನು ಸಾಬೀತುಪಡಿಸಬೇಕಾಗುತ್ತದೆ ಮತ್ತು ನೀವು ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುತ್ತಿದ್ದಂತೆ ಜೂನ್ನಿಂದ ಉಚ್ಚ ಗುರು ನಿಮಗೆ ನೀವು ಅರ್ಹರಾಗಿರುವ ಆ ಪದವಿ, ಪ್ರತಿಷ್ಠೆ ಮತ್ತು ಪ್ರಭುತ್ವವನ್ನು ನೀಡುತ್ತಾರೆ. ಹಾಗಾದರೆ ಬನ್ನಿ, ಈಗ ತಿಂಗಳಿನಿಂದ ತಿಂಗಳಿಗೆ ಈ ವರ್ಷವು ನಿಮ್ಮ ಜೀವನದ ವಿವಿಧ ಆಯಾಮಗಳ ಮೇಲೆ ಹೇಗೆ ಪ್ರಭಾವ ಬೀರಲಿದೆ ಎಂಬುದನ್ನು ವಿವರವಾಗಿ ಅರ್ಥ ಮಾಡಿಕೊಳ್ಳೋಣ. ಈಗ ನಾವು ಪ್ರತಿಯೊಂದು ವಲಯವನ್ನು ಸೆಕ್ಟರ್ ವಿವರವಾಗಿ ವಿಶ್ಲೇಷಿಸೋಣ. ಮೊದಲನೆಯದಾಗಿ ನಿಮ್ಮ ವೃತ್ತಿ ಮತ್ತು ವ್ಯವಹಾರ. ಈ ವರ್ಷ ವೃತ್ತಿ ಜೀವನವನ್ನು ನಾವು ಎರಡು ಭಾಗಗಳಾಗಿ ವಿಂಗಡಿಸಬಹುದು. ಮೊದಲ ಭಾಗವು ಜನವರಿಯಿಂದ ಮೇವರೆಗೆ. ವರ್ಷದ ಆರಂಭದಲ್ಲಿ ಶನಿ ಆರನೇ ಮನೆಯಲ್ಲಿದ್ದಾರೆ. ಈ ಸಮಯದಲ್ಲಿ ಆಫೀಸಿನಲ್ಲಿ ರಾಜಕೀಯ ಹೆಚ್ಚಾಗಿದೆ ಎಂದು ನಿಮಗೆ ಅನ್ನಿಸಬಹುದು.
ನೀವು 100% ಶ್ರಮ ಹಾಕುತ್ತೀರಿ, ಆದರೆ ಅದರ ಶ್ರೇಯಸ್ಸು ಬೇರೆ ಯಾರಾದರೂ ತೆಗೆದುಕೊಳ್ಳಬಹುದು. ನಿಮ್ಮ ಸ್ವಂತ ಜನರೇ ನಿಮ್ಮ ವಿರುದ್ಧ ಪಿತೂರಿ ನಡೆಸಬಹುದು. ಆದರೆ ಗಾಬರಿಯಾಗಬೇಡಿ, ಇದು ಕೇವಲ ಒಂದು ಬಿರುಗಾಳಿ. ಇಲ್ಲಿ ನಿಮಗೊಂದು ಕಠಿಣ ಎಚ್ಚರಿಕೆ ಇದೆ. ನಿಮ್ಮ ವೃತ್ತಿ ಜೀವನದ ರಹಸ್ಯಗಳನ್ನು ಯಾರಿಗೂ ಹೇಳಬೇಡಿ. ನೀವು ಉದ್ಯೋಗ ಬದಲಾಯಿಸಲು ಯೋಚಿಸುತ್ತಿದ್ದರೆ ಅಥವಾ ಯಾವುದಾದರೂ ಹೊಸ ಪ್ರಾಜೆಕ್ಟ್ ಲಾಂಚ್ ಮಾಡಲಿದ್ದರೆ ಮೌನವೇ ನಿಮ್ಮ ಅಸ್ತ್ರವಾಗಲಿ. ಆಫರ್ ಲೆಟರ್ ಕೈಗೆ ಬರುವವರೆಗೂ ಅದನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ನಿಮ್ಮ ಯೋಜನೆಗಳನ್ನು ಸಹೋದ್ಯೋಗಿಗಳಿಗೆ ಹೇಳಿದರೆ ಆ ಬಡ್ತಿ ಪ್ರಮೋಷನ್ ತಡೆಹಿಡಿಯಲ್ಪಡಬಹುದು. ಈ ಹಂತದಲ್ಲಿ ನೀವು ಅಡ್ಡದಾರಿ ಹಿಡಿಯಲು ಮನಸ್ಸು ಮಾಡಬಹುದು, ತ್ವರಿತವಾಗಿ ಹಣ ಗಳಿಸಲು ಅಥವಾ ಕೆಲಸವನ್ನು ಬೇಗ ಮುಗಿಸಲು. ಎಚ್ಚರ, ಶನಿ ನೋಡುತ್ತಿದ್ದಾರೆ. ಯಾವುದೇ ಅಡ್ಡದಾರಿ ವಿನಾಶದ ಕಡೆಗೆ ಕರೆದೊಯ್ಯುತ್ತದೆ. ದೀರ್ಘವಾದ ದಾರಿಯನ್ನು ಆರಿಸಿ. ತಡವಾಗಬಹುದು, ಆದರೆ ಯಶಸ್ಸು ಖಚಿತ. ಎರಡನೇ ಭಾಗವು ಜೂನ್ನಿಂದ ಡಿಸೆಂಬರ್ವರೆಗೆ ಪ್ರಾರಂಭವಾಗುತ್ತದೆ. ಜೂನ್ 2 ಬರುತ್ತಿದ್ದಂತೆಯೇ ಕತ್ತಲೆ ಸರಿದು ಹೋದಂತೆ ಭಾಸವಾಗುತ್ತದೆ. ಉಚ್ಚದದೆ ಉಚ್ಚಗುರು ನಿಮ್ಮ ಕರ್ಮ ಭಾವಕ್ಕೆ ಬರುತ್ತಾರೆ. ಬಡ್ತಿಯ ಬಾಗಿಲುಗಳು ತೆರೆದುಕೊಳ್ಳುತ್ತವೆ.
ನೀವು ವರ್ಗಾವಣೆ ಬಯಸಿದ್ದರೆ, ವಿಶೇಷವಾಗಿ ಯಾವುದಾದರೂ ಹೆಡ್ ಕ್ವಾರ್ಟರ್ಸ್ ಅಥವಾ ದೊಡ್ಡ ನಗರಕ್ಕೆ, ಅದು ಈ ಸಮಯದಲ್ಲಿ ಸಿಗುತ್ತದೆ. ನಿಮ್ಮ ಖ್ಯಾತಿ ಹೆಚ್ಚಾಗುತ್ತದೆ. ನಿನ್ನೆಯವರೆಗೂ ನಿಮ್ಮನ್ನು ಕಡೆಗಣಿಸುತ್ತಿದ್ದ ಬಾಸ್ ಈಗ ನಿಮ್ಮ ಸಲಹೆ ಕೇಳುತ್ತಾರೆ. ವ್ಯಾಪಾರಿಗಳಿಗೆ ಇದು ವಿಸ್ತರಣೆಯ ಸಮಯ. ಹೊಸ ಟೆಂಡರ್ಗಳು, ಸರ್ಕಾರಿ ಗುತ್ತಿಗೆಗಳು ಮತ್ತು ದೊಡ್ಡ ಆರ್ಡರ್ಗಳು ಸಿಗುವ ಪ್ರಬಲ ಯೋಗಗಳಿವೆ. ನೀವು ನಿಮ್ಮ ಬಿಸ್ನೆಸ್ ಮಾಡೆಲ್ ಬದಲಾಯಿಸಬಹುದು ಅಥವಾ ಹೊಸ ಶಾಖೆಯನ್ನು ತೆರೆಯಬಹುದು. ನೀವು ಯೂಟ್ಯೂಬರ್ ಆಗಿದ್ದರೆ, ಕಲಾವಿದರಾಗಿದ್ದರೆ ಅಥವಾ ಮೀಡಿಯಾದಲ್ಲಿದ್ದರೆ, ಡೇಟಾ ಹೇಳುವಂತೆ ನೀವು ವೈರಲ್ ಆಗುವ ಸಾಧ್ಯತೆಗಳು ಬಹಳ ಹೆಚ್ಚಿವೆ. ಅದೃಷ್ಟ ನಿಮಗಾಗಿ ಹೊಳೆಯಲಿದೆ.
ಹಾಗಾಗಿ ವೃತ್ತಿ ಜೀವನದ ತೀರ್ಪು ಏನೆಂದರೆ, ಈ ವರ್ಷ ನಿಮಗೆ ಪದವಿ, ಪ್ರತಿಷ್ಠೆ ಸಿಗುತ್ತದೆ, ಆದರೆ ಅದು ಅದೃಷ್ಟದಿಂದಲ್ಲ, ಕಠಿಣ ಪರಿಶ್ರಮದಿಂದ ಬರುತ್ತದೆ. 22ರ ಕೊನೆಯಲ್ಲಿ ನೀವು ಒಂದು ಹೊಸ ಕುರ್ಚಿಯ ಮೇಲೆ ಕುಳಿತಿರ್ತೀರಿ. ಈಗ ಲಕ್ಷ್ಮಿಯ ಬಗ್ಗೆ, ಅಂದರೆ ಹಣದ ಬಗ್ಗೆ ಮಾತನಾಡೋಣ. 22ರಲ್ಲಿ ನಿಮ್ಮ ಜೇಬು ತುಂಬಿರುತ್ತದೆಯೇ? ಉತ್ತರ ಹೌದು, ಮತ್ತು ಬಹಳ ಅದ್ಭುತವಾದ ರೀತಿಯಲ್ಲಿ. ಡೇಟಾ ಪ್ರಕಾರ ಆರ್ಥಿಕ ಸ್ಥಿತಿಯು ಕಳೆದ 2 ವರ್ಷಗಳಿಗೆ ಹೋಲಿಸಿದರೆ ಅತ್ಯುತ್ತಮವಾಗಿರುತ್ತದೆ. ಇದಕ್ಕೆ ಕಾರಣ ಮಂಗಳ. ಮಂಗಳ ನಿಮ್ಮ ಧನ ಭಾವದ ಸ್ವಾಮಿ ಮತ್ತು ಅವರು ಮೂರನೇ ಮನೆಯಲ್ಲಿ ಕುಳಿತು ದಿಗ್ಬಲಿಯಾಗಿದ್ದಾರೆ. ಧನದ ಒಡೆಯ ಇಷ್ಟು ಬಲಶಾಲಿಯಾಗಿದ್ದಾಗ ಹಣವು ನೀರಿನಂತೆ ಹರಿಯುತ್ತದೆ.
ನಿಮ್ಮ ಆದಾಯದ ಹೊಸ ದಾರಿಗಳು ತೆರೆದುಕೊಳ್ಳುತ್ತಿರುವುದನ್ನು ನೀವು ನೋಡುತ್ತೀರಿ.
ಫೆಬ್ರವರಿಯಿಂದ ಜೂನ್ ನಡುವಿನ ಸಮಯವು ಅತಿ ಹೆಚ್ಚು ಹಣದ ಹರಿವಿನ ಸಮಯವಾಗಿದೆ. ಹಠಾತ್ ಧನಲಾಭದ ಯೋಗಗಳು ಉಂಟಾಗುತ್ತಿವೆ. ವರ್ಷದ ಕೊನೆಯಲ್ಲಿ ಅಕ್ಟೋಬರ್ನಿಂದ ಡಿಸೆಂಬರ್ ನಡುವೆ ನಿಮಗೆ ಒಂದು ವಿಂಡ್ ಫಾಲ್ ಸಿಗಬಹುದು. ಯಾವುದಾದರೂ ದೊಡ್ಡ ಕಾಂಟ್ರಾಕ್ಟ್, ಹಳೆಯ ಹೂಡಿಕೆಯ ರಿಟರ್ನ್ ಅಥವಾ ಶೇರ್ ಮಾರುಕಟ್ಟೆಯಿಂದ ಲಾಭ. ವಾರ್ಷಿಕ ಜಾತಕದಲ್ಲಿ ಚಂದ್ರ ಎಂಟನೇ ಮನೆಯಲ್ಲಿದ್ದಾರೆ. ಎಂಟನೇ ಮನೆಯು ಗುಪ್ತ ಧನದ್ದಾಗಿದೆ. ನಿಮಗೆ ಪತಿ ಪತ್ನಿ ಮನೆಯ ಕಡೆಯಿಂದ ಲಾಭವಾಗಬಹುದು ಅಥವಾ ನೀವು ಮರೆತು ಹೋಗಿದ್ದ ಹಣವು ನಿಮಗೆ ಸಿಗಬಹುದು. ಆದರೆ ಸ್ನೇಹಿತರೆ, ಹಣ ಬರುವುದರ ಜೊತೆಗೆ ಖರ್ಚು ಕೂಡ ಆಗುತ್ತದೆ. ತುಲಾರಾಶಿಯವರು ಐಷಾರಾಮಿ ಪ್ರಿಯರು. ಈ ವರ್ಷ ನೀವು ನಿಮ್ಮ ಮನೆಯ ನವೀಕರಣ, ದುಬಾರಿ ಬಟ್ಟೆಗಳು, ಒಡವೆಗಳು ಮತ್ತು ಆರಾಮಕ್ಕಾಗಿ ದೊಡ್ಡ ಮೊತ್ತವನ್ನು ಖರ್ಚು ಮಾಡುತ್ತೀರಿ. ಇಲ್ಲಿ ನೀವು ಗಮನಿಸಬೇಕಾದ ಮೂರು ದೊಡ್ಡ ಎಚ್ಚರಿಕೆಗಳಿವೆ. ಮೊದಲನೆಯದು, ಮಾರ್ಚ್ ತಿಂಗಳಲ್ಲಿ ಅಚಾತುರ್ಯದಿಂದಲೂ ಸಾಲ ತೆಗೆದುಕೊಳ್ಳಬೇಡಿ. ಈ ತಿಂಗಳು ತೆಗೆದುಕೊಂಡ ಸಾಲವನ್ನು ನೀವು ತೀರಿಸಲಾಗುವುದಿಲ್ಲ ಮತ್ತು ಅದು ಮಾನಸಿಕ ಒತ್ತಡವಾಗುತ್ತದೆ. ಎರಡನೆಯದು, ಸೆಪ್ಟೆಂಬರ್ನಲ್ಲಿ ಹೈ ಅಲರ್ಟ್ ಆಗಿರಿ. ಯಾರ ಜಾಮೀನುದಾರರಾಗಬೇಡಿ. ನೀವು ಯಾರದೋ ಸ್ನೇಹಿತನಿಗಾಗಿ ಪೇಪರ್ ಸೈನ್ ಮಾಡಿದರೆ ಆ ಹಣವೂ ಹೋಯಿತು ಮತ್ತು ಸ್ನೇಹವೂ ಹೋಯಿತು ಎಂದೇ ಅರ್ಥ.
ಮೂರನೇದು, ಶನಿ ಆರನೇ ಮನೆಯಲ್ಲಿದ್ದಾರೆ. ನೀವು ಟ್ಯಾಕ್ಸ್ ಅಥವಾ ಸರ್ಕಾರಿ ದಾಖಲೆಗಳಲ್ಲಿ ಮೋಸ ಮಾಡಿದರೆ ಅಥವಾ ಲೆಕ್ಕಪತ್ರಗಳಲ್ಲಿ ಗೋಲ್ಮಾಲ್ ಮಾಡಿದರೆ 2026ರಲ್ಲಿ ನೀವು ಸಿಕ್ಕಿಬೀಳ್ತೀರಿ. ಪ್ರಾಮಾಣಿಕತೆ ಮಾತ್ರ ನಿಮ್ಮನ್ನು ಉಳಿಸಬಲ್ಲದು.
ಈಗ ಅತ್ಯಂತ ಸೂಕ್ಷ್ಮವಾದ ತಿರುವಿಗೆ ಬರೋಣ, ಹೃದಯದ ಸಂಬಂಧಗಳು. 2026ರ ಥೀಮ್ ಕನ್ನಡಿ ಮತ್ತು ಈ ಕನ್ನಡಿ ನಿಮ್ಮ ಸಂಬಂಧಗಳ ನೈಜತೆಯನ್ನು ಸಹ ತೋರಿಸುತ್ತದೆ. ಪ್ರೇಮದ ವಿಷಯದಲ್ಲಿ ಈ ವರ್ಷ ದ್ವಂದ್ವದ ಬಿರುಗಾಳಿ ಇರುತ್ತದೆ, ವಿಶೇಷವಾಗಿ ಏಪ್ರಿಲ್ನಿಂದ ಜೂನ್ ನಡುವೆ. ಈ ಸಮಯದಲ್ಲಿ ನಿಮ್ಮ ಮೆದುಳು ಮತ್ತು ಹೃದಯದ ನಡುವೆ ಯುದ್ಧ ನಡೆಯುತ್ತದೆ. ನಿಮ್ಮ ಮೇಲೆ ಮಾಯೆಯ ಪ್ರಭಾವ ಉಂಟಾಗಬಹುದು. ನೋಡಲು ಸುಂದರವಾಗಿರುವ ಆದರೆ ಒಳಗಿನಿಂದ ಸರಿಯಿಲ್ಲದ ವ್ಯಕ್ತಿಯ ಕಡೆಗೆ ನೀವು ಆಕರ್ಷಿತರಾಗಬಹುದು. ಡೇಟಾ ಹೇಳುತ್ತದೆ, ಹೃದಯಕ್ಕಿಂತ ಮೊದಲು ಮೆದುಳನ್ನು ಬಳಸಿ. ನೀವು ಕುರುಡು ಪ್ರೀತಿ ಮಾಡಿದರೆ ಮೋಸ ಹೋಗುವ ಸಾಧ್ಯತೆಗಳಿವೆ. ಆದ್ದರಿಂದ ಹೊಸ ಸಂಬಂಧದಲ್ಲಿ ಆತುರ ಪಡಬೇಡಿ. ಆದರೆ ಯಾರು ಸಿಂಗಲ್ ಆಗಿದ್ದಾರೋ ಮತ್ತು ಗಂಭೀರ ಸಂಬಂಧವನ್ನು ಹುಡುಕುತ್ತಿದ್ದಾರೋ ಅವರಿಗೆ ಸಿಹಿ ಸುದ್ದಿ ಇದೆ. ನೀವು ಬುದ್ಧಿವಂತಿಕೆಯಿಂದ ನಡೆದರೆ ಲವ್ ಮ್ಯಾರೇಜ್, ಪ್ರೇಮ ವಿವಾಹ ಆಗುವ ಬಲವಾದ ಯೋಗಗಳಿವೆ. ಕಳೆದ ವರ್ಷದವರೆಗೂ ಇಲ್ಲ ಎಂದು ಹೇಳುತ್ತಿದ್ದ ಪೋಷಕರು 2026ರಲ್ಲಿ ಒಪ್ಪಿಕೊಳ್ಳುತ್ತಾರೆ. ಅಂತರ್ಜಾತಿ ವಿವಾಹಕ್ಕೆ ಈ ವರ್ಷ ಬಹಳ ಸಹಕಾರಿಯಾಗಿದೆ. ನಿಮ್ಮಿಂದ ದೂರವಾಗಿದ್ದ ಸ್ನೇಹಿತರು ಮರಳಿ ಬರುತ್ತಾರೆ.
ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಆದರೆ ಷರತ್ತು ಏನೆಂದರೆ ಅಹಂಕಾರವನ್ನು ಬಿಡುವುದು. ಜುಲೈನಿಂದ ಸೆಪ್ಟೆಂಬರ್ ನಡುವೆ ನಿಮ್ಮ ಸ್ಥಾನಮಾನ ಹೆಚ್ಚಾದಾಗ ನಿಮ್ಮೊಳಗೆ ಗರ್ವ ಬರಬಹುದು. ನೀವು ಮನೆಯಲ್ಲಿ ಗರ್ವ ತೋರಿಸಿದರೆ ಎಲ್ಲವೂ ಚದುರಿ ಹೋಗುತ್ತದೆ. ವಿನಮ್ರರಾಗಿದ್ದರೆ ಕುಟುಂಬದ ಬೆಂಬಲ ಸಿಗುತ್ತದೆ. ಯಾರು ಮಗುವಿನ ನಿರೀಕ್ಷೆಯಲ್ಲಿದ್ದಾರೋ ಅವರಿಗೆ ಈ ವರ್ಷ ಪವಾಡ ಸದೃಶವಾಗಿದೆ. ಚಾರ್ಟ್ಗಳಲ್ಲಿ ಅವಳಿ ಮಕ್ಕಳು ಆಗುವದ ಸಾಧ್ಯತೆಯೂ ಕಾಣುತ್ತಿದೆ. ನಿಮ್ಮ ಜೀವನ ಸಂಗಾತಿಗೂ ಈ ವರ್ಷ ಅದೃಷ್ಟದಾಯಕವಾಗಿದೆ. ಅವರಿಗೆ ಯಾವುದಾದರೂ ದೊಡ್ಡ ಬಡ್ತಿ ಅಥವಾ ವಾಹನ ಸಿಗುವ ಯೋಗಗಳು ಮಾರ್ಚ್ನಿಂದ ನವೆಂಬರ್ ನಡುವೆ ಇವೆ. ಈ ವಿಡಿಯೋದಲ್ಲಿ ಮುಂದುವರಿಯುವ ಮುನ್ನ ನಾನು ಒಂದು ಅತ್ಯಂತ ವಿಶೇಷ ವರ್ಗದವರೊಂದಿಗೆ ಮಾತನಾಡಲು ಬಯಸುತ್ತೇನೆ. ಯಾರಿಲ್ಲದೆ ಯಾವುದೇ ಮನೆ ಮನೆಯಾಗುವುದಿಲ್ಲವೋ ಅವರೇ ನಮ್ಮ ಗೃಹಿಣಿಯರು. ಸಾಮಾನ್ಯವಾಗಿ ರಾಶಿಫಲದಲ್ಲಿ ವೃತ್ತಿ ಮತ್ತು ವ್ಯವಹಾರದ ಮಾತುಗಳಿರುತ್ತವೆ. ಆದರೆ ಮನೆಯ ಮ್ಯಾನೇಜರ್ ಅನ್ನು ಮರೆತು ಬಿಡಲಾಗುತ್ತದೆ. ತುಲಾ ರಾಶಿಯ ಗೃಹಿಣಿಯರೇ, ಗಮನವಿಟ್ಟು ಕೇಳಿ. 2026 ನಿಮಗೆ ಅಸ್ತಿತ್ವ ಅಂದರೆ ಐಡೆಂಟಿಟಿ ವರ್ಷವಾಗಿದೆ. ನಾನು ಹೇಳಿದಂತೆ ಈ ವರ್ಷದ ಥೀಮ್ ಕನ್ನಡಿ. ಕಳೆದ ಹಲವು ವರ್ಷಗಳಿಂದ ನೀವು ನಿಮ್ಮ ಸಂತೋಷಗಳನ್ನು ಬದಿಗಿಟ್ಟು ಕುಟುಂಬದ ಸಂತೋಷಕ್ಕಾಗಿ ಕೆಲಸ ಮಾಡಿದ್ದೀರಿ. ಬಹುಶಃ ನಿಮ್ಮ ತ್ಯಾಗಕ್ಕೆ ಯಾರೂ ಬೆಲೆ ನೀಡುತ್ತಿಲ್ಲ ಎಂದು ನಿಮಗೆ ಅನಿಸಿರಬಹುದು.
ಆದರೆ ಜೂನ್ 2026ರ ನಂತರ ಯಾವಾಗ ದೇವಗುರು ಬೃಹಸ್ಪತಿ ನಿಮ್ಮ 10ನೇ ಮನೆಯಲ್ಲಿ ಉಚ್ಚನಾಗುತ್ತಾರೋ, ಆಗ ಕುಟುಂಬ ಮತ್ತು ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಜನರು ನಿಮ್ಮ ಸಲಹೆ ಕೇಳುತ್ತಾರೆ, ನಿಮ್ಮ ಧ್ವನಿ ಕೇಳಲ್ಪಡುತ್ತದೆ. ನಿಮಗಾಗಿ ಮೂರು ದೊಡ್ಡ ಭವಿಷ್ಯವಾಣಿಗಳಿವೆ. ಮೊದಲನೇದು, ಹೊಸ ಆರಂಭ. ನಿಮ್ಮ ಮೂರನೇ ಮನೆಯಲ್ಲಿರುವ ಗ್ರಹಗಳ ಸಮೂಹವು ನಿಮಗೆ ಹೊಸ ಶಕ್ತಿಯನ್ನು ನೀಡುತ್ತದೆ. ನೀವು ಯಾವುದಾದರೂ ಹೋಮ್ ಬಿಸ್ನೆಸ್, ಆನ್ಲೈನ್ ಕೆಲಸ ಅಥವಾ ಅಡುಗೆ ಬೇಯಿಸುವ ಕೆಲಸವನ್ನು ಪ್ರಾರಂಭಿಸಲು ಬಯಸಿದರೆ ಇದು ಸುವರ್ಣ ವರ್ಷವಾಗಿದೆ. ನೀವು ನಿಮ್ಮ ಹವ್ಯಾಸವನ್ನು ವೃತ್ತಿಯನ್ನಾಗಿ ಬದಲಾಯಿಸಬಹುದು. ಹೆದರಬೇಡಿ, ಹೆಜ್ಜೆ ಮುಂದಿಡಿ. ಎರಡನೆಯದು, ಗಂಡನ ಮನೆಯವರು, ಪತಿ ಕಡೆಯವರು. ಶನಿ ಆರನೇ ಮನೆಯಲ್ಲಿರುವುದರಿಂದ ಆರಂಭದಲ್ಲಿ ಅತ್ತೆ ಮಾವಂದಿರ ಕಡೆಯಿಂದ ಸ್ವಲ್ಪ ಮನಸ್ತಾಪ ಅಥವಾ ರಾಜಕೀಯ ಇರಬಹುದು. ಯಾರಾದರೂ ನಿಮ್ಮ ಮಾತನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಬಹುದು. ಸಲಹೆ ಏನೆಂದರೆ ವಾದಕ್ಕೆ ಇಳಿಯಬೇಡಿ. ಶನಿ ಹೇಳುತ್ತಾರೆ, ನಿಮ್ಮ ಕೆಲಸವನ್ನು ಮೌನವಾಗಿ ಮಾಡಿ. ಜೂನ್ ನಂತರ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿದವರೇ ಹಿಡಿದವರೇ ನಿಮ್ಮನ್ನು ಹೊಗಳುತ್ತಾರೆ. ಮೂರನೆಯದು, ಆರ್ಥಿಕ ಸ್ವಾತಂತ್ರ್ಯ. ಡೇಟಾ ತೋರಿಸುವಂತೆ ಈ ವರ್ಷ ನಿಮ್ಮ ಬಳಿ ಗುಪ್ತ ಧನ ಬರುತ್ತದೆ. ನಿಮ್ಮ ಉಳಿತಾಯದಿಂದ ನೀವು ಏನಾದರೂ ದೊಡ್ಡದನ್ನು ಮಾಡಲು ಸಾಧ್ಯವಾಗುತ್ತದೆ.
ಬಹುಶಃ ಯಾವುದಾದರೂ ಒಡವೆ ತೆಗೆದುಕೊಳ್ಳಬಹುದು ಅಥವಾ ಪ್ರಾಪರ್ಟಿಯಲ್ಲಿ ಹೂಡಿಕೆ ಮಾಡಬಹುದು. ಕೇವಲ ಒಂದು ವಿಶೇಷ ಎಚ್ಚರಿಕೆ ಇದೆ. ಮನೆಯ ಕೆಲಸದಲ್ಲಿ ಎಷ್ಟರ ಮಟ್ಟಿಗೆ ಕಳೆದು ಹೋಗಬೇಡಿ ಎಂದರೆ ಆರೋಗ್ಯ ಕೆಡುವಂತಾಗಬಾರದು.
ಶನಿಯ ಕಾರಣದಿಂದ ಸೊಂಟ ನೋವು ಮತ್ತು ಕಾಲು ನೋವಿನ ಸಮಸ್ಯೆ ಸಾಮಾನ್ಯವಾಗಿರುತ್ತದೆ. ನಿಮಗಾಗಿ ಪ್ರತಿದಿನ 1 ಗಂಟೆ ಖಂಡಿತವಾಗಿಯೂ ಮೀಸಲಿಡಿ. ಏಕೆಂದರೆ ನೀವು ಆರೋಗ್ಯವಾಗಿದ್ದರೆ ಮಾತ್ರ ಮನೆ ಆರೋಗ್ಯವಾಗಿರುತ್ತದೆ. ಈಗ ಮುಂದೆ ಸಾಗೋಣ. ಜೀವವಿದ್ದರೆ ಜೀವನ. ಆರೋಗ್ಯವಿಲ್ಲದೆ ಎಷ್ಟೇ ಸಂಪತ್ತಿದ್ದರೂ ವ್ಯರ್ಥ. 2026ರಲ್ಲಿ ನಿಮ್ಮ ಆರೋಗ್ಯ ಹೇಗಿರುತ್ತದೆ? ಒಟ್ಟಾರೆಯಾಗಿ ಇದೊಂದು ಚೇತರಿಕೆಯ ವರ್ಷ. 25ರಲ್ಲಿ ಇದ್ದ ಮಾನಸಿಕ ಒತ್ತಡ, ಖಿನ್ನತೆ ಅಥವಾ ಭಯ ಈ ವರ್ಷ ಮಾಯವಾಗುತ್ತದೆ. ನಿಮ್ಮೊಳಗೆ ಒಂದು ಹೊಸ ಶಕ್ತಿ ಬರುತ್ತದೆ. ನಿಮ್ಮನ್ನು ನೀವು ಫಿಟ್ ಆಗಿಟ್ಟುಕೊಳ್ಳಲು ಜಿಮ್, ಯೋಗ ಅಥವಾ ಕ್ರೀಡೆಗಳನ್ನು ಸೇರಿಕೊಳ್ಳುವಿರಿ. ಆದರೆ ದೇಹದ ಮೂರು ಭಾಗಗಳ ಬಗ್ಗೆ ಗಮನ ಹರಿಸುವುದು ಮುಖ್ಯ. ಮೊದಲನೆಯದು ಎಡಕಣ್ಣು. ಕಣ್ಣುಗಳಲ್ಲಿ ನೀರು ಬರುವುದು ಅಥವಾ ದೃಷ್ಟಿ ಮಂಜಾಗುವುದು, ಇದನ್ನು ನಿರ್ಲಕ್ಷಿಸಬೇಡಿ. ಎರಡನೆಯದು ಹೊಟ್ಟೆ ಮತ್ತು ತೂಕ. ಗುರುವಿನ ಪ್ರಭಾವದಿಂದ ನಿಮ್ಮ ದೇಹವು ಉಬ್ಬಬಹುದು, ಅಂದರೆ ತೂಕ ಹೆಚ್ಚಾಗಬಹುದು. ಮೂರನೆಯದು ಕಿಡ್ನಿ ಸ್ಟೋನ್ಸ್. ಡೇಟಾದಲ್ಲಿ ಒಂದು ನಿರ್ದಿಷ್ಟ ಎಚ್ಚರಿಕೆ ಇದೆ. ಯಾರು ದೊಡ್ಡ ಮಕ್ಕಳಿದ್ದಾರೋ ಅವರಿಗೆ ಜನವರಿಯಿಂದ ಆಗಸ್ಟ್ ನಡುವೆ ಹೊಟ್ಟೆ ನೋವು ಅಥವಾ ಕಲ್ಲಿನ ದೂರು ಬರಬಹುದು.
ಹೊರಗಿನ ಊಟ ಈ ವರ್ಷ ವಿಷಕ್ಕೆ ಸಮಾನ.
ಪೋಷಕರ ಆರೋಗ್ಯದ ವಿಷಯ ಒಂದು ಚಿಂತೆಯ ವಿಷಯವಾಗಿದೆ. ಜನವರಿಯಿಂದ ಜೂನ್ ನಡುವೆ ಪೋಷಕರನ್ನು ಆಸ್ಪತ್ರೆಗೆ ಕರೆದೊಯ್ಯಬೇಕಾಗಬಹುದು. ಅವರ ಔಷಧಿಗಳ ಖರ್ಚು ಹೆಚ್ಚಾಗುತ್ತದೆ. ಅವರೊಂದಿಗೆ ಮೃದುವಾಗಿ ವರ್ತಿಸಿ. ತುಲಾರಾಶಿಯವರಿಗೆ ಕೆಲವೊಮ್ಮೆ ಮಧ್ಯಪ್ರವೇಶಿಸುವ ಅಭ್ಯಾಸವಿರುತ್ತದೆ. ಈ ವರ್ಷ ನಿಮ್ಮ ಪೋಷಕರನ್ನು ನಿಯಂತ್ರಿಸಲು ಪ್ರಯತ್ನಿಸಬೇಡಿ, ಕೇವಲ ಅವರ ಸೇವೆ ಮಾಡಿ. ಸ್ನೇಹಿತರೆ, ನಾವು ಪ್ರತಿಯೊಂದು ಆಯಾಮವನ್ನು ನೋಡಿದೆವು. ಈಗ ನಾನು ನಿಮಗೆ 2026ರ ರೋಡ್ ಮ್ಯಾಪ್, ನಕ್ಷೆ ಅನ್ನು ತಿಂಗಳಿನಿಂದ ತಿಂಗಳಿಗೆ ನೀಡುತ್ತೇನೆ. ಈ ಭಾಗವನ್ನು ಗಮನವಿಟ್ಟು ಬರೆದುಕೊಳ್ಳಿ. ಜನವರಿ ಯೋಜನೆಯ ಪ್ಲಾನಿಂಗ್ ತಿಂಗಳು. ಹೊಸ ರೋಡ್ ಮ್ಯಾಪ್ ತಯಾರಿಸಿ. ಕಾರ್ಯರೂಪಕ್ಕೆ ತರುವ ಮೊದಲು ತಂತ್ರ ರೂಪಿಸಿ. ಫೆಬ್ರವರಿ ಮತ್ತು ಏಪ್ರಿಲ್ ನಿಮಗೆ ಸೂಪರ್ ಹಿಟ್ ತಿಂಗಳುಗಳು. ಅದೃಷ್ಟ ನಿಮ್ಮ ಜೊತೆಗಿದೆ. ವಿದ್ಯಾರ್ಥಿಗಳಿಗೆ ಫೆಬ್ರವರಿ ಸುವರ್ಣ ತಿಂಗಳು. ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗುತ್ತದೆ. ಮಾರ್ಚ್ ಬಗ್ಗೆ ಎಚ್ಚರದಿಂದಿರಿ. ಈ ತಿಂಗಳು ಅಪಾಯಕಾರಿ. ಸಾಲ ತೆಗೆದುಕೊಳ್ಳಬಾರದು. ಬಾಸ್ ಜೊತೆ ವಾದ ಮಾಡಬಾರದು. ಶಾಂತಿ ಕಾಪಾಡಿಕೊಳ್ಳಿ. ಮೇನಲ್ಲಿ ಸ್ವಲ್ಪ ಒತ್ತಡ ಹೆಚ್ಚಾಗಬಹುದು. ಕೆಲಸಗಳು ಬಾಕಿಯಾಗಬಹುದು. ತಾಳ್ಮೆ ಇರಲಿ. ಜೂನ್ 1 turning point. June 2ರಂದು ಗುರು ಕರ್ಕ ರಾಶಿಗೆ ಬರುತ್ತಾರೆ.
ವೃತ್ತಿಜೀವನದ ಬಂಡಿಯನ್ನು ಟಾಪ್ ಗೇರ್ನಲ್ಲಿ ಹಾಕುವ ಸಮಯ. ಜುಲೈ ಮತ್ತು ಆಗಸ್ಟ್ ಮನೋಕಾಮನೆ ಪೂರೈಸುವ ಸಮಯ.
ವರ್ಷಗಳಿಂದ ಬಾಕಿ ಉಳಿದಿದ್ದ ಆಸೆ ಈಗ ಈಡೇರುತ್ತದೆ. ಹೊಸ ಮನೆ ಅಥವಾ ಪ್ರಾಪರ್ಟಿ ತೆಗೆದುಕೊಳ್ಳಲು ಅತ್ಯುತ್ತಮ ಸಮಯ. ಸೆಪ್ಟೆಂಬರ್ನಲ್ಲಿ ಹೈ ಅಲರ್ಟ್ ಆಗಿರಿ. ಯಾರ ಜಾಮೀನುದಾರರಾಗಬೇಡಿ. ಗುಪ್ತ ಶತ್ರುಗಳು ಸಕ್ರಿಯರಾಗಬಹುದು. ಅಕ್ಟೋಬರ್ನಿಂದ ಡಿಸೆಂಬರ್ ಯಶಸ್ಸು ಮತ್ತು ಧನ ವರ್ಷದ ಸಮಯ. ಹಳೆಯ ಸಿಕ್ಕಿಬಿದ್ದ ಹಣ ಮರಳಿ ಸಿಗುತ್ತದೆ. ಹೊಸ ಕಾಂಟ್ರಾಕ್ಟ್ಗಳು ಸಿಗುತ್ತವೆ.
ಈಗ ನಾವು ವಿಡಿಯೋದ ಅತ್ಯಂತ ಪ್ರಮುಖ ಭಾಗಕ್ಕೆ ಬರುತ್ತಿದ್ದೇವೆ, ಪರಿಹಾರಗಳು. ನೋಡಿ, ಗ್ರಹಗಳು ತಮ್ಮ ಕೆಲಸ ಮಾಡುತ್ತವೆ, ಆದರೆ ಪರಿಹಾರ ಎಂಬುದು ಆ ಛತ್ರಿ ಇದ್ದಂತೆ, ಅದು ನಿಮ್ಮನ್ನು ಮಳೆಯಲ್ಲಿ ನೆನೆಯದಂತೆ ರಕ್ಷಿಸುತ್ತದೆ. ಡೇಟಾ ಮತ್ತು ಶಾಸ್ತ್ರಗಳ ಆಧಾರದ ಮೇಲೆ ತುಲಾ ರಾಶಿಗೆ 2026ರ ಮೂರು ಮಹಾ ಉಪಾಯಗಳು ಇಂತಿವೆ. ಉಪಾಯ ನಂಬರ್ 1, ಶುಕ್ರನನ್ನು ಬಲಪಡಿಸುವುದು. ನಿಮ್ಮ ರಾಶಿಯ ಸ್ವಾಮಿ ಶುಕ್ರ. ಶುಕ್ರನು ಸುಗಂಧ ಮತ್ತು ಸ್ವಚ್ಛತೆಯಿಂದ ಪ್ರಸನ್ನನಾಗುತ್ತಾನೆ. ಈ ವರ್ಷ ಒಂದು ನಿಯಮ ಮಾಡಿಕೊಳ್ಳಿ. ಪ್ರತಿದಿನ ಸ್ನಾನದ ನೀರಿನಲ್ಲಿ ಗುಲಾಬಿ ನೀರು ಅಥವಾ ಎರಡು ಹನಿ ಜಾಸ್ಮಿನ್ ಅಥವಾ ಮಲ್ಲಿಗೆಯ ಅತ್ತರ್ ಹಾಕಿ. ಇದು ನಿಮ್ಮ ಆಭಾಮಂಡಲ ಅಂದರೆ ಆರಾ ಅನ್ನು ಕ್ಲೀನ್ ಮಾಡುತ್ತದೆ. ಜನರು ನಿಮ್ಮ ಕಡೆಗೆ ಆಕರ್ಷಿತರಾಗುತ್ತಾರೆ ಮತ್ತು ಖಿನ್ನತೆ ದೂರವಾಗುತ್ತದೆ.
ಎಚ್ಚರಿಕೆ ಏನಂದ್ರೆ, ಈ ವರ್ಷ ಯಾರಿಗೂ ಗಡಿಯಾರ ಅಥವಾ ಪರ್ಫ್ಯೂಮ್ ಅನ್ನು ಉಡುಗೊರೆಯಾಗಿ ನೀಡಬೇಡಿ. ನೀವು ಹಾಗೆ ಮಾಡಿದರೆ ನಿಮ್ಮ ಗುಡ್ ಲಕ್ ಅನ್ನು ಅವರಿಗೆ ನೀಡಿದಂತಾಗುತ್ತದೆ.
ಉಪಾಯ ನಂಬರ್ 2, ಪಾತ್ರ. ಪರಮಾತ್ಮನು ಯಾರು ಯೋಗ್ಯ ಪಾತ್ರರಾಗಿರುತ್ತಾರೋ, ಅರ್ಹರಾಗಿರುತ್ತಾರೋ ಅವರಿಗೆ ಮಾತ್ರ ಕೊಡುತ್ತಾನೆ. ನಿಮ್ಮ ಪಾತ್ರೆಯಲ್ಲಿ ತೂತು ಇದ್ದರೆ ದೇವರು ಎಷ್ಟೇ ಕೊಟ್ಟರೂ ಅದು ಹರಿದು ಹೋಗುತ್ತದೆ. ಈ ವರ್ಷದ ಅತ್ಯಂತ ದೊಡ್ಡ ಪರಿಹಾರವೆಂದರೆ ಚಾರಿತ್ರ್ಯ. ತೆರಿಗೆ ಕಳ್ಳತನ ಮಾಡಬೇಡಿ, ಸುಳ್ಳು ಹೇಳಬೇಡಿ, ನಿಮ್ಮ ಪಾಲುದಾರರಿಗೆ ನಿಷ್ಠರಾಗಿರಿ. ಶನಿ ಆರನೇ ಮನೆಯಲ್ಲಿದ್ದಾರೆ. ನೀವು ಸತ್ಯವಂತರಾಗಿದ್ದರೆ ಯಾರೂ ನಿಮ್ಮ ಒಂದು ಕೂದಲನ್ನು ಕೂಡ ಕೊಂಕಿಸಲು ಸಾಧ್ಯವಿಲ್ಲ. ಮತ್ತು ಉಪಾಯ ನಂಬರ್ 3, ಪೂಜೆ. ಈ ವರ್ಷ ಅಮೃತಶಿಲೆಯ ಮೂರ್ತಿಯ ಪೂಜೆ ಮಾಡುವುದು ವಿಶೇಷ ಶುಭಕರ. ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಮಾರ್ಬಲ್ನ ದೇವದೇವತೆಗಳಿದ್ದರೆ ಅವರಿಗೆ ವಿಶೇಷ ಸೇವೆ ಮಾಡಿ. ಪ್ರತಿದಿನ ಓಂ ಶುಕ್ರಾಯ ನಮಃ ಎಂದು ಜಪಿಸಿ ಮತ್ತು ತಾಯಿ ಲಕ್ಷ್ಮಿ ಅಥವಾ ತಾಯಿ ದುರ್ಗೆಯ ಆರಾಧನೆ ಮಾಡಿ. ಮತ್ತು ಹೌದು, ಬುಧ ಮತ್ತು ರಾಹುವಿನ ನಕಾರಾತ್ಮಕ ಪರಿಣಾಮವನ್ನು ತೆಗೆದುಹಾಕಲು ವಾರದಲ್ಲಿ ಒಂದು ದಿನ ಡಿಜಿಟಲ್ ಡಿಟಾಕ್ಸ್ ಮಾಡಿ. ಸೋಷಿಯಲ್ ಮೀಡಿಯಾದಿಂದ ದೂರವಿರಿ.
ಸ್ನೇಹಿತರೆ, ಕೊನೆಯಲ್ಲಿ ಇಷ್ಟೇ ಹೇಳ್ತೇನೆ. 2026 ಒಂದು ರಣರಂಗವಾಗಿದೆ. ಇಲ್ಲಿ ನಿಮ್ಮ ಗೆಲುವು ನಿಶ್ಚಿತ, ಆದರೆ ನೀವು ಹೋರಾಡಲೇಬೇಕು. ಈ ವರ್ಷ ಕನ್ನಡಿಯಾಗಿದೆ. ನೀವು 31 ಡಿಸೆಂಬರ್ 2026ರಂದು ಕನ್ನಡಿಯಲ್ಲಿ ನೋಡಿದಾಗ ನಿಮಗೆ ಆ ಹಳೆಯ ಭಯಗೊಂಡ ವ್ಯಕ್ತಿ ಕಾಣಿಸುವುದಿಲ್ಲ. ನಿಮಗೆ ಒಬ್ಬ ಯಶಸ್ವಿ, ಆತ್ಮವಿಶ್ವಾಸವುಳ್ಳ ಮತ್ತು ಶಕ್ತಿಶಾಲಿ ವ್ಯಕ್ತಿ ಕಾಣಿಸುತ್ತಾನೆ. ನಿಮ್ಮ ಅಂತರಾತ್ಮದ ಧ್ವನಿಯನ್ನು ಆಲಿಸಿ. ಜಗತ್ತು ಗದ್ದಲ ಮಾಡುತ್ತಿರುವಾಗ ನಿಮ್ಮ ಒಳಗಿನ ಧ್ವನಿಯನ್ನು ಕೇಳಿ. ಅದು ನಿಮಗೆ ಸರಿಯಾದ ದಾರಿಯನ್ನು ತೋರಿಸುತ್ತದೆ. ಹೆದರುವುದು ನಿಷಿದ್ಧ, ನಿಲ್ಲುವುದು ನಿಷಿದ್ಧ. ಈಗ ಕೇವಲ ಕರ್ಮ ಮಾಡಬೇಕಿದೆ. ಮುಂಬರುವ ವರ್ಷದಲ್ಲಿ ಈ ವಿಡಿಯೋ ನಿಮಗೆ ಒಂದು ದಾರಿದೀಪದಂತೆ ಕೆಲಸ ಮಾಡುತ್ತದೆ ಎಂದು ನಾನು ಭಾವಿಸುತ್ತೇನೆ. ಈ ಮಾಹಿತಿ ನಿಮಗೆ ಆಳವಾಗಿ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಖಂಡಿತವಾಗಿಯೂ ಲೈಕ್ ಮಾಡಿ. ಇದು ನಮಗೆ ಬಹಳ ಮುಖ್ಯವಾಗಿದೆ.
ನಿಮ್ಮ ತುಲಾ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ ಮಾ ಲಕ್ಷ್ಮಿ ಎಂದು ಬರೆದು ನಿಮ್ಮ ಹಾಜರಾತಿಯನ್ನು ಹಾಕಿ. ನೋಡೋಣ 2026ರಲ್ಲಿ ಯಶಸ್ಸಿಗಾಗಿ ಎಷ್ಟು ಜನರು ಸಿದ್ಧರಿದ್ದೀರಿ ಎಂದು. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ, ಏಕೆಂದರೆ ನಾವು ಸಮಯದ ಜೊತೆಗೆ ನಿಮಗೆ ಮಾರ್ಗದರ್ಶನ ನೀಡುತ್ತಲೇ ಇರುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಶೀಘ್ರದಲ್ಲೇ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಕಾಳಜಿ ವಹಿಸಿ. ಖುಷಿಯಾಗಿರಿ, ಅಬಾದಾಗಿರಿ. ಹರ ಹರ ಮಹಾದೇವ.